1930ರ ಕಾಲ. ಭಾರತದ ಮೇಲೆ ಬ್ರಿಟಿಷರ ಆಡಳಿತ. ಒಂದು ಚಿಕ್ಕ ಹಳ್ಳಿಯಲ್ಲಿರುವ ರಮೇಶ ಎನ್ನುವ ಬಾಲಕನ ಕಥೆ. ರಮೇಶ 10 ವರ್ಷದ ಹುಡುಗ, ಹಳ್ಳಿಯಲ್ಲಿ ಬೆಳೆದವನು. ಹಕ್ಕಿಗಳ ಕಲರವ, ಹಳ್ಳಿಯ ಬಣ್ಣದ ಮನೆಗಳು. ರಮೇಶ ಹೊಲದಲ್ಲಿ ಅಪ್ಪನಿಗೆ ಸಹಾಯ ಮಾಡುತ್ತಾನೆ. ಅವನು “ನಾನು ದೊಡ್ಡವನಾದ ಮೇಲೆ ನನ್ನ ದೇಶಕ್ಕೆ ಸಹಾಯ ಮಾಡ್ತೀನಿ” ಎಂದು ಹೇಳುತ್ತಾನೆ. ಸರಿಯಾದ ಸಮಯಕ್ಕೆ ಬ್ರಿಟಿಷ್ ಅಧಿಕಾರಿಯ ಆಗಮನ. ಬಿಳಿ ಜೀಪ್ನಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಬರುತ್ತಾರೆ. ಅವರು ಹಳ್ಳಿಯ ಜನರ ಮನೆಗಳಿಂದ ತೆರಿಗೆ ರೂಪದಲ್ಲಿ ಧಾನ್ಯ ಮತ್ತು ಹಣ ಸಂಗ್ರಹಿಸುತ್ತಾರೆ. ರಮೇಶನ ಅಪ್ಪನಿಗೂ ತೆರಿಗೆ ಕೇಳುತ್ತಾರೆ. ರಮೇಶ ಹೇಳುತ್ತಾನೆ, “ನಮಗೆ ಊಟಕ್ಕೂ ಸಾಲದು ಸಾರ್” ಎನ್ನುತ್ತಾನೆ. ಆದರೂ ಅಧಿಕಾರಿಗಳು ಕೋಪದಿಂದ ಹೋಗುತ್ತಾರೆ. ಆ ರಾತ್ರಿ ರಮೇಶ ನಿರ್ಧಾರ ಮಾಡುತ್ತಾನೆ. ನಮ್ಮ ಹಳ್ಳಿಯವರನ್ನು ಉಳಿಸಬೇಕು ಎಂದು ನಿರ್ಧರಿಸುತ್ತಾನೆ. ಅವನು ತನ್ನ ಗೆಳೆಯನೊಂದಿಗೆ ಬ್ರಿಟಿಷ್ ಕಚೇರಿಯ ಕಡೆ ಹೊರಟು ಹೋಗುತ್ತಾನೆ. ರಮೇಶ ಮತ್ತು ಅವನ ಸ್ನೇಹಿತರು ಕಚೇರಿಯ ಕಿಟಕಿಯಿಂದ ಒಳಗೆ ಹೋಗಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಬಂದ ರಹಸ್ಯ ಪತ್ರವನ್ನು ಕಳೆದುಕೊಂಡು ಹೊರಗೆ ಬರುತ್ತಾರೆ. ಅದರಲ್ಲಿ ಬರೆಯಲಾಗಿದೆ, ನಾಳೆ ಬ್ರಿಟಿಷರು ಹಳ್ಳಿಯ ಬಾಳೆತೋಟ ಸುಡುವರು ಎಂದು. ಬೆಳಿಗ್ಗೆ ರಮೇಶ ಆ ಪತ್ರವನ್ನು ತನ್ನ ಹಳ್ಳಿಯ ಹಿರಿಯರಿಗೆ ತೋರಿಸುತ್ತಾನೆ. ಹಳ್ಳಿಯ ಜನರು ಎಲ್ಲರೂ ಸೇರಿ ಬಾಳೆ ತೋಟದ ಸುತ್ತ ನೀರು ತುಂಬುತ್ತಾರೆ. ಬ್ರಿಟಿಷರು ಬಂದಾಗ ಬೆಂಕಿ ಹಚ್ಚಲು ಸಾಧ್ಯವಾಗುವುದಿಲ್ಲ. ಹಳ್ಳಿಯವರು ರಮೇಶನಿಗೆ “ನೀನು ಚಿಕ್ಕವನಾದರೂ ನಿಜವಾದ ಸ್ವಾತಂತ್ರ್ಯ ಯೋಧ” ಎಂದು ಹೊಗಳುತ್ತಾರೆ. ಕೊನೆಗೆ ಗಾಂಧೀಜಿಯ ಚಿತ್ರ ತೋರಿಸಿ, ನಿಜವಾದ ಧೈರ್ಯ ಅಂದರೆ ಇತರರಿಗೆ ಸಹಾಯ ಮಾಡುವ ಶಕ್ತಿ ಎಂದು ಬರೆದಿರುತ್ತದೆ.